Bengaluruನಲ್ಲಿ ಕಂಟ್ರೋಲ್ ತಪ್ಪಿದೆ ಕೊರೋನಾ. ಈಗ ಆಲ್ರೆಡಿ ಪ್ರಕರಣಗಳನ್ನ ಗಮನಿಸ್ತಾ ಇದ್ದೀವಿ. 87,000 ಪ್ರಕರಣಗಳು ಆಕ್ಟಿವ್ ಕೇಸಸ್ bengaluruನಲ್ಲಿ ಇರುವಂತದ್ದು. 87,000ಕ್ಕೂ ಹೆಚ್ಚಿನ ಆಕ್ಟಿವ್ ಕೇಸಸ್ಗಳಿದಾವೆ ಅಂದ್ರೆ ಲೆಕ್ಕ ಹಾಕಿ ಯಾವ ಪರಿಪ್ರಮಾಣದಲ್ಲಿ ಈ ಪ್ರಕರಣಗಳು ಜಾಸ್ತಿ ಆಗ್ತಾ ಆತಂಕವನ್ನ ಸೃಷ್ಟಿ ಮಾಡಿದವೆ ಅಂತ, ಕೈ ಮೀರಿದೆ ಅಂತ ಈಗ ಆಲ್ರೆಡಿ ಒಪ್ಕೊಂಡಿದ್ದಾರೆ ಆರೋಗ್ಯ ಸಚಿವ sudhakar ಅವರು. ಕಂಟ್ರೋಲ್ಗೆ ಸಿಗ್ತಾ ಇಲ್ಲ, ಬಿಗಿಯಾದಂತ ಕ್ರಮ ತೆಗೆದುಕೊಳ್ಳದೆ ಹೋದ್ರೆ ಕಷ್ಟ ಎದುರಾಗುವಂತದ್ದು ಮಾತ್ರ ಶತಸಿದ್ಧ ಅಂತ sudhakar ಹೇಳಿದ್ದಾರೆ. ರಾಜಧಾನಿಗೆ ವಿಶೇಷವಾದಂತ ಕಠಿಣ ಕ್ರಮ ಅನಿವಾರ್ಯವಾಗಿದೆ. ಟಫ್ ರೂಲ್ಸ್ ಇಲ್ಲ ಅಂದ್ರೆ ಸಮಸ್ಯೆ ಹೆಚ್ಚಾಗುತ್ತೆ. ನಾಳಿನ ಸಭೆ ಬಳಿಕ ಕಠಿಣ ನಿರ್ಧಾರವನ್ನ ಪ್ರಕಟ ಮಾಡ್ತೀವಿ ಅಂತ sudhakar ಹೇಳಿದ್ರು ಆರೋಗ್ಯ ಸಚಿವ.
ಅವಶ್ಯಕತೆ ಇದೆ. bengaluruಗೆ ವಿಶೇಷವಾಗಿ ಕೆಲವು ಬಿಗಿಯಾದಂಥ ಕ್ರಮಗಳು, ಮತ್ತಷ್ಟು ಬಿಗಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಅನಿವಾರ್ಯತೆ, ಅವಶ್ಯಕತೆ ಇದೆ ಅಂತ ನಾನಂತೂ ಸ್ಪಷ್ಟವಾಗಿ ಅಭಿಪ್ರಾಯವನ್ನು ಪಡ್ತೇನೆ. ಅದನ್ನೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೇನೆ. ಸಲಹೆಗಳನ್ನು ತೆಗೆದುಕೊಳ್ತೇನೆ ಮತ್ತು ಕೆಲವು ಏನು ತಾಂತ್ರಿಕ ಸಲಹಾ ಸಮಿತಿಯವರು ನಮಗೆ ಕೆಲವು ವರದಿಗಳನ್ನು ಕೊಟ್ಟಿದ್ದರು. ಆ ನೆಲೆಗಟ್ಟಿನಲ್ಲಿ ಕೆಲವು ವಿಷಯಗಳ ಬಗ್ಗೆ ಅವರಿಗೆ ಪ್ರಸ್ತಾವನೆ ಮಾಡ್ತೇನೆ. ನಿನ್ನೆ ಮಾನ್ಯ ರಾಜ್ಯಪಾಲರು ಕೂಡ ಸಂಜೆ ಭೇಟಿ ಮಾಡಿದ್ದೆ 4:30ಗೆ. ಅವ್ರ ಜೊತೆ ಕೂಡ ಚರ್ಚೆ ಮಾಡಿದ್ದೀವಿ. ಅವರು ಕೂಡ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೇನೆ.
ಸರ್ಕಾರಕ್ಕೆ ಬಿಗ್ಗೆಸ್ಟ್ ಚಾಲೆಂಜ್ ಅಂದ್ರೆ ಈಗ ಕೊರೋನಾದ ಟೈಮಲ್ಲಿ ಅದು bengaluru ನಗರ. ದಿನೇ ದಿನೇ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಈ ಪ್ರತಿನಿತ್ಯ ಬರ್ತಾ ಇರುವಂತ ಹೆಲ್ತ್ ಬುಲೆಟಿನ್ ಅಲ್ಲಿ 75% ಅಷ್ಟು ಕೇಸ್ಗಳು ರಾಜಧಾನಿಯದ್ದೇ ಆಗಿರುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಬೇಕು ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಅನ್ನುವಂತ ಟೆನ್ಷನ್ ಶುರುವಾಗಿದೆ. ಯಾಕೆಂದ್ರೆ bengaluruನಲ್ಲಿ ನಿನ್ನೆ 11,404 ಕೇಸ್ಗಳು ದಾಖಲಾಗಿರುವಂತದ್ದು. ಇದರಲ್ಲಿ 43 ಜನ ಕೊರೋನಾದಿಂದಾಗಿ ಕೂಡ ಸಾವನ್ನಪ್ಪಿದ್ದಾರೆ. ಪ್ರತಿನಿತ್ಯ 10,000ಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾನೆ ಹೋಗ್ತಾ ಇದೆ. ಕೊರೋನಾ ಕಟ್ಟಿ ಹಾಕ್ಲಿಕ್ಕೆ ಸರ್ಕಾರ ಪ್ಲಾನ್ ಅನ್ನ ರೆಡಿ ಮಾಡಿಕೊಂಡಿದೆ. bengaluruನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಠಿಣವಾದಂತ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಅದು ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ಆಗ್ಬೇಕಾಗಿದೆ. ಕಠಿಣವಾದಂತ ಮಾರ್ಗಸೂಚಿಗಳಂತೂ ಜಾರಿ ಆಗ್ಲೇಬೇಕಾಗಿರುವಂತದ್ದು. Plan A, plan B, plan C ಅಂತ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಯಾವ ಪ್ಲಾನ್ ವರ್ಕೌಟ್ ಮಾಡ್ತಾರೆ ಫಸ್ಟು ನೋಡ್ಬೇಕು. ಯಾಕೆಂದ್ರೆ ಲಾಕ್ ಡೌನ್ ಮಾಡ್ದಲೇನೆ ಯಾವ ರೀತಿಯಾದಂತ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಆಲ್ರೆಡಿ ತಾಂತ್ರಿಕ ಸಲಹಾ ಸಮಿತಿಯವರ ವರದಿಯನ್ನ ಕೂಡ ಪಡ್ಕೊಂಡಿದ್ದಾರೆ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಕೃಷ್ಣ, 87,000ಕ್ಕೂ ಹೆಚ್ಚಿನ ಆಕ್ಟಿವ್ ಕೇಸಸ್ ಗಳಿದಾವೆ bengaluruನಲ್ಲಿ. bengaluru ಅತ್ಯಂತ ಕ್ರೂಷಿಯಲ್ ಮೂಮೆಂಟ್ ಇದು. ಯಾಕೆಂದ್ರೆ ದಿನೇ ದಿನೇ ಇದೇ ರೀತಿಯಾಗಿ 10,000ಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾ ಹೋದ್ರೆ ಗಂಭೀರತೆಯನ್ನ ಪಡೆದುಕೊಳ್ತಾ ಇರುವಂತದ್ದು. ಸರ್ಕಾರ ಸ್ಪೆಷಲಿ bengaluru ನಗರದ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಟಫ್ ರೂಲ್ಸ್ ಅನ್ನ ಜಾರಿ ಮಾಡಬೇಕಾಗಿದೆ. ಲಾಕ್ ಡೌನ್ ಅಂತೂ ಮಾಡಲ್ಲ ಅಂತಿದ್ದಾರೆ. ಲಾಕ್ ಡೌನ್ ಹೊರತುಪಡಿಸಿ ಯಾವ್ಯಾವ ರೀತಿಯಾದಂತ ಕಠಿಣ ಕ್ರಮ ಜಾರಿ ಆಗ್ಬೋದು?
ಪೃಥ್ವಿರಾಜ್, ಈಗಾಗಲೇ ರಾಜ್ಯ ಸರ್ಕಾರ ಏನೆಲ್ಲ ಕ್ರಮವನ್ನು ಕೈಗೊಂಡ್ರು ಕೂಡ ಅದು ಸಂಪೂರ್ಣವಾಗಿ ಸಫಲ ಆಗ್ತಾ ಇಲ್ಲ. ನೀವು ನೋಡ್ಬೋದು, ಒಂದ್ ಕಡೆ ಸೋಂಕು ಕೂಡ ಜಾಸ್ತಿ ಆಗ್ತಾ ಇದೆ, ಮತ್ತೊಂದು ಕಡೆ ಆಕ್ಸಿಜನ್ ಕೊರತೆ ಆಗಿರ್ಬೋದು, ಮತ್ತೆ ಬೆಡ್ ವ್ಯವಸ್ಥೆ ಕೂಡ ಸಮಸ್ಯೆ ಆಗ್ತಾ ಇದೆ. ಅಂದ್ರೆ ಸೋಂಕಿತರ ಸಂಖ್ಯೆ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಬೆಡ್ಗಳಿಗೂ ಕೂಡ ಕೊರತೆ ಆಗುತ್ತೆ, ಮತ್ತೆ ಆಕ್ಸಿಜನ್ಗೂ ಕೂಡ ಕೊರತೆ ಆಗುತ್ತೆ. ಈ ಒಂದು ವಿಚಾರವನ್ನ ಸ್ವತಃ ಸಚಿವ ಸುಧಾಕರ್ ಅವರೇ ಒಪ್ಕೊಂಡಿದ್ದಾರೆ. ಈಗ ಅನಿವಾರ್ಯವಾಗಿ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕಾದಂತಹ ಪರಿಸ್ಥಿತಿ ಸರ್ಕಾರದ ಮೇಲೆ ಇರುವಂತದ್ದು. ಅದಕ್ಕೋಸ್ಕರವಾಗಿ ಇವತ್ತು ಒಂದ್ ರೀತಿ ಸೂಕ್ಷ್ಮವಾಗಿ ಸುಧಾಕರ್ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಂತ ಸಂದರ್ಭದಲ್ಲಿ ಮಾಡಲೇಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಆದ್ರೆ ಅವರ ಮಾತಿನ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಸಚಿವ ಸುಧಾಕರ್ ಅವರು bengaluruಗೆ ಕಠಿಣವಾದಂತ ಅಂದ್ರೆ ಲಾಕ್ಡೌನ್ ತೀರ್ಮಾನವನ್ನ ಮಾಡಬೇಕು ಅಂತ ಅನ್ಸಿದ್ರು ಕೂಡ ಎಲ್ಲೋ ಒಂದ್ ಕಡೆ bengaluruನ ಸಚಿವರು ಅದಕ್ಕೆ ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ ಅನ್ನುವಂಥದ್ದು ಅವರ ಮುಖದಲ್ಲೇ ಎದ್ದು ಕಾಣ್ತಾ ಇದೆ. ಜೊತೆಗೆ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಎಲ್ಲೋ ಒಂದ್ ಕಡೆ ಲಾಕ್ಡೌನ್ಗೆ ಹಿಂದೇಟಾಗ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಈ ಒಂದು ವಿಚಾರವಾಗಿ ಈಗಾಗಲೇ ಸಚಿವ ಸುಧಾಕರ್ ಅವರು ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಇರತಕ್ಕಂಥ ಮುಖ್ಯಮಂತ್ರಿ BS ಯಡಿಯೂರಪ್ಪನವ್ರನ್ನ ಆರೋಗ್ಯ ಸಚಿವ k sudhakar ಅವರು ಚರ್ಚೆ ಮಾಡಿ ಒಂದು ಮಾತುಕತೆ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಈಗಾಗಲೇ ನಿನ್ನೆ ಗವರ್ನರ್ ರಾಜ್ಯ ವಜುಭಾಯಿ ವಾಲಾ ಅವರನ್ನು ಕೂಡ ಸುಧಾಕರ್ ಅವರು ಭೇಟಿ ಮಾಡಿದ್ರು. ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಗವರ್ನರ್ಗೆ ವಿವರಿಸುವ ಒಂದು ಕೆಲಸವನ್ನ ಮಾಡಿದ್ರು. ಆದ್ರೆ ಅಂತಿಮವಾಗಿ ಅವರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. bengaluruಗೆ ಕಠಿಣವಾದಂತಹ ನಿರ್ಧಾರಗಳ, ಕಠಿಣವಾದಂತಹ ಕ್ರಮವನ್ನ ಕೈಗೊಳ್ಳಿ ಅನ್ನೋ ಒಂದು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಆ ಒಂದು ಸೂಚನೆ ಬೆನ್ನಲ್ಲೇ ಈಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ರಾಜ್ಯಪಾಲರು ಏನ್ ಹೇಳಿದ್ದಾರೆ ಆ ಒಂದು ವಿಚಾರವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸುಧಾಕರ್ ಅವರು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅಂತಿಮವಾದ ತೀರ್ಮಾನವನ್ನು ಕೈಗೊಳ್ಳಲಿದ್ದಾರೆ. ಜೊತೆಗೆ ನಾಳೆ ಪ್ರಮುಖವಾಗಿ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಕಂದಾಯ ಸಚಿವ ಆರ್ ಅಶೋಕ್ ಅವರು ಕೂಡ bengaluru ಶಾಸಕರು, ಸಂಸದರು, ಸಚಿವರ ಜೊತೆಗೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಅವರ ಸಚಿವರಿಂದನೂ ಕೂಡ ಅಭಿಪ್ರಾಯವನ್ನ ಸಂಗ್ರಹವನ್ನ ಮಾಡಲಿದ್ದಾರೆ. ಅಂತಿಮವಾಗಿ ನಾಳೆನೆ ಅಂದ್ರೆ ಅಶೋಕ್ ಅವರು ಚರ್ಚೆ ಮಾಡಿದ ಸಂದರ್ಭದಲ್ಲಿ ಅವರ ಸಭೆಯಲ್ಲಿ ಏನು ವ್ಯಕ್ತವಾಯಿತು ಆ ಒಂದು ಅಭಿಪ್ರಾಯವನ್ನ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಅಂತಿಮವಾಗಿ ನಾಳೆನೆ ಬಿಗಿಯಾದಂತ ಕ್ರಮವನ್ನ ಅಂದ್ರೆ ಲಾಕ್ಡೌನ್ ಅಥವಾ ವೀಕೆಂಡ್ ಲಾಕ್ಡೌನ್ ಅಥವಾ ಬೇರೆ ಆದಂತ ಕ್ರಮಗಳನ್ನ ಕಠಿಣವಾದಂತ ರೂಲ್ಸ್ ಅನ್ನ ನಾಳೆನೆ ಸರ್ಕಾರ ತೀರ್ಮಾನವನ್ನ ಕೈಗೊಳ್ತಾ ಇದೆ. Prithviraj.
Okay, thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Bengaluruನಲ್ಲಿ ಆಕ್ಸಿಜನ್ ಸಿಲಿಂಡರ್ಗೆ ಸಖತ್ ಡಿಮ್ಯಾಂಡ್ ಅಂತೂ ಇದೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ಗೆ ಡಿಮ್ಯಾಂಡ್ ಇರುವಂತದ್ದು. ಯಾಕೆಂದ್ರೆ ಆಲ್ಮೋಸ್ಟ್ ಬೇಕಾಗಿರುವಂತಹ ಆಕ್ಸಿಜನ್ ಕೊರತೆ 5 ಪಟ್ಟು ಜಾಸ್ತಿ ಆಗಿರುವಂತಹ ಹಿನ್ನೆಲೆಯಲ್ಲಿ, ಆಕ್ಸಿಜನ್ ಕೊರತೆ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಸರ್ಕಾರದ ಮುಂದೆ ಕೇಳಿಕೊಳ್ಳುವಂತ ಪರಿಸ್ಥಿತಿ ಕೂಡ ಇರುವಂತದ್ದು. ಇನ್ನು ಒಂದ್ ಕಡೆ ಆಕ್ಸಿಜನ್ ಗ್ಯಾಸ್ ಫ್ಯಾಕ್ಟರಿ ಮುಂದೆ ಆಂಬ್ಯುಲೆನ್ಸ್ಗಳು ಕ್ಯೂ ನಿಂತಿದ್ದಾವೆ. ಪೀಣ್ಯದ ಯೂನಿವರ್ಸಲ್ ಆಕ್ಸಿಜನ್ ಫ್ಯಾಕ್ಟರಿ ಬಳಿ ಸರತಿ ಸಾಲಿನಲ್ಲಿ ಆಕ್ಸಿಜನ್ ಸಿಲಿಂಡರ್ ಅನ್ನ ಕೊಂಡ್ಕೊಳ್ಳುವಂತ ನಿಟ್ಟಿನಲ್ಲಿ ಸಾಲುಗಟ್ಟಿ ನಿಂತಿದ್ದಾವೆ ವಾಹನಗಳು. 2 ದಿನದಿಂದಲೂ ಕೂಡ ಸಾಲುಗಟ್ಟಿ ನಿಂತಿವ ಲಗೇಜ್ ಆಟೋಗಳು ಕೂಡ ಅಲ್ಲಿ ನಿಂತಿರುವಂತದ್ದು. ಲಗೇಜ್ ಆಟೋಗಳು ಖಾಸಗಿ ಆಸ್ಪತ್ರೆಗೆ ಸರಬರಾಜು ಮಾಡುವಂತ ನಿಟ್ಟಿನಲ್ಲಿ ನಿಂತಿದ್ದಾವೆ ಅಂತ ಕಾಣಿಸುತ್ತೆ. ಇನ್ನೊಂದ್ ಕಡೆ ಆಂಬ್ಯುಲೆನ್ಸ್ಗಳು ಕೂಡ ಅಷ್ಟೇ, ಸಾಕಷ್ಟು ಸಂಖ್ಯೆಯಲ್ಲಿ ಆಂಬ್ಯುಲೆನ್ಸ್ಗಳು ಕ್ಯೂನಲ್ಲಿ ನಿಂತಿರುವಂತದ್ದು. ಇದೆಲ್ಲದಕ್ಕೂ ಏನ್ ಕಾರಣ ಅಂದ್ರೆ ಆಕ್ಸಿಜನ್ ಕೊರತೆ ಇರುವಂತ ಹಿನ್ನೆಲೆಯಲ್ಲಿ ಆಕ್ಸಿಜನ್ ಸಿಲಿಂಡರ್ಗಳನ್ನ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಅವೆಲ್ಲವೂ ಕ್ಯೂನಲ್ಲಿ ನಿಂತಿರುವಂತದ್ದು. Peenya universal oxygen gas factory ಬಳಿ ಆಕ್ಸಿಜನ್ಗಾಗಿ ನಗರದ ವಿವಿಧ ಆಸ್ಪತ್ರೆಗಳ ಆಂಬ್ಯುಲೆನ್ಸ್ಗಳು ಸಾಲುಗಟ್ಟಿ ನಿಂತಿದ್ದಾವೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ, ನೋಡೋಣ.
ರಾಜ್ಯದಲ್ಲಿ ಕರೋನಾ ಕೇಸ್ ಹೆಚ್ಚಳ ಆಗ್ತಿರೋ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕಳೆದ 3 ದಿನಗಳಿಂದ ಆಕ್ಸಿಜನ್ ಸಮಸ್ಯೆ ಹೆಚ್ಚಾಗ್ತಿದೆ ಅಂತೇಳಿ ಫನಾದ ಅಧ್ಯಕ್ಷರೇ ಸ್ವತಃ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಆಕ್ಸಿಜನ್ ಕೊಡಿ ಅಂತೇಳಿ. ನಾವೀಗ ಆಕ್ಸಿಜನ್ ಸಪ್ಲೈ ಮಾಡುವಂತಹ ಬೆಂಗಳೂರಿನ ಪೀಣ್ಯ ಪ್ರದೇಶದಲ್ಲಿರುವಂತಹ ಕಂಪನಿ ಇದೀವಿ. ಬೆಂಗಳೂರಿಗೆ 2 ಪ್ರಮುಖ ಕಂಪನಿಗಳು, ಒಂದು ಯೂನಿವರ್ಸಲ್ ಗ್ಯಾಸಸ್ ಮತ್ತಿನ್ನೊಂದು ಕಂಪನಿ, 2 ಗ್ಯಾಸಸ್ ಕಂಪನಿಗಳು ಆಕ್ಸಿಜನ್ನ ಸಪ್ಲೈ ಮಾಡ್ತವೆ ಬೆಂಗಳೂರಿನಲ್ಲಿರುವಂತಹ ಖಾಸಗಿ ಆಸ್ಪತ್ರೆಗಳಿಗೆ. ಸೊ ಈಗ ಖಾಸಗಿ ಆಸ್ಪತ್ರೆಗಳಲ್ಲಿ ಕಳೆದ 3 ದಿನಗಳಿಂದ ಸಾಕಷ್ಟು ರೀತಿಯಂತ ಬೇಡಿಕೆ ಇದೆ, ಆದರೆ ಬೇಡಿಕೆ ಅಷ್ಟು ಪೂರೈಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಗ್ಯಾಸಸ್ ಕಂಪನಿಯವರೇ ಸ್ವತಃ ಹೇಳ್ತಾ ಇದ್ದಾರೆ. ಮೊದಲು ಬೇಡಿಕೆ ಇದ್ದಿದ್ದು 15ರಿಂದ 20 ಸಣ್ಣ ಆಸ್ಪತ್ರೆಗಳು ಕೂಡ ಈ ರೀತಿಯಾಗಿ ಇಲ್ಲೇನು ಕಾಣಿಸ್ತಾ ಇದೆ ಗ್ಯಾಸಸ್ಗಳು 15ರಿಂದ 20 ಬಳಕೆ ಆದರೆ ಹೆಚ್ಚಾಗ್ತಾ ಇತ್ತು. ಈಗ 40 ಗ್ಯಾಸಸ್ ಸಿಲಿಂಡರ್ಗಳ ಬೇಡಿಕೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿರುವಂತಹ ಖಾಸಗಿ ಆಸ್ಪತ್ರೆಗಳು ಕೇಳಿದಷ್ಟು ಆಕ್ಸಿಜನ್ ಸಪ್ಲೈ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರೊಡಕ್ಷನ್ ಒಂದು ಲಿಮಿಟ್ ಇರ್ತದೆ, ಆ ಲಿಮಿಟ್ ಅನ್ನ ಮೀರಿ ನಾವು ಹೆಚ್ಚು ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ. ಸೊ ಈ ಹಿನ್ನೆಲೆಯಲ್ಲಿ ಸಾಲು ಸಾಲು ವೆಹಿಕಲ್ಗಳು, ಆಂಬ್ಯುಲೆನ್ಸ್ ವೆಹಿಕಲ್ಗಳು ಇರ್ಬೋದು ಮತ್ತು ಆಕ್ಸಿಜನ್ ಸಪ್ಲೈ ಮಾಡುವಂಥ ವೆಹಿಕಲ್ಗಳು ಎಲ್ಲವೂ ಕೂಡ ಕ್ಯೂ ನಿಂತಿದ್ದಾವೆ. ಕಳೆದೆರಡು ದಿನಗಳಿಂದನೂ ಕೂಡ ಇದೇ ರೀತಿಯಾದಂಥ ಸಿಚುವೇಶನ್ ಇರೋದು. ಹಗಲು ಮತ್ತು ರಾತ್ರಿ ಎರಡು 24 ಅವರ್ಸ್ ಕೂಡ ವೆಹಿಕಲ್ಗಳು ಕ್ಯೂ ನಿಂತಿದ್ದಾವೆ. ಇವೆಲ್ಲವೂ ಕೂಡ ಆಕ್ಸಿಜನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿರೋದು. ಯಾಕಂದ್ರೆ ಕರೋನಾ ಕೇಸಸ್ಗಳಿಗೆ ಅತಿ ಹೆಚ್ಚಾಗಿ ಆಕ್ಸಿಜನ್ ಸಪ್ಲೈ ಬೇಕಾಗ್ತದೆ ಮತ್ತು ICU ಯಲ್ಲಿರುವಂತಹ ಪೇಷಂಟ್ಗಳಿಗೆ ಅನಿವಾರ್ಯ ಸಿಚುವೇಶನ್ ಇದು. ಸೊ ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಇವುಗಳ ಪರಿಸ್ಥಿತಿ ಎಲ್ಲವನ್ನೂ ಕೂಡ ನಾವು ಸಾಕಷ್ಟು ರೀತಿಯಾಗಿ ಪ್ರಯತ್ನವನ್ನು ಪಡ್ತೇವೆ, ಆಕ್ಸಿಜನ್ ಸಪ್ಲೈ ಮಾಡಲಿಕ್ಕೆ ಸೂಚನೆ ನೀಡ್ತೇವೆ ಅಂತ ಹೇಳ್ತಿದ್ದಾರೆ. ಆದರೆ ಕೇಸಸ್ ಇದೇ ರೀತಿಯಾಗಿ ಜಾಸ್ತಿ ಆಗ್ತಾ ಹೋದ್ರೆ ಈ ಸಾಲದ ಕ್ಯೂ ಏನಿದೆ ಇದು ಇನ್ನಷ್ಟು ಕೂಡ ಹೆಚ್ಚಾಗುತ್ತೆ. ಬೇಡಿಕೆಯಷ್ಟು ಪೂರೈಕೆ ಆಗದೇ ಇದ್ರೆ ಸಾವುಗಳ ಸಂಖ್ಯೆನೂ ಕೂಡ ಅನಿವಾರ್ಯವಾಗಿ ಹೆಚ್ಚಾಗಬೇಕಾಗತ್ತೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸರ ಜೊತೆ ಶರಣು ಹಂಪಿ, News18 Kannada.
ನೋಡ್ತಾ ಇದ್ರಲ್ಲ ಆಕ್ಸಿಜನ್ ಕೊರತೆ ಯಾವ ರೀತಿಯಾಗಿ ಕಾಡ್ತಾ ಇದೆ ಅಂತ. ಆದ್ರೆ ಆಕ್ಸಿಜನ್ ಕೊರತೆನೇ ಇಲ್ಲ ಅಂತ ಹೇಳ್ತಾರೆ ಆರೋಗ್ಯ ಸಚಿವರಾಗಿರುವಂತ ಡಾಕ್ಟರ್ k sudhakar ಅವರು. ಕೆಲ ಖಾಸಗಿ ಆಸ್ಪತ್ರೆಗಳಲ್ಲಿ ಕೊರತೆ ಆಗಿರಬಹುದು, ಖಾಸಗಿಯವರು ಹಣ ಪಾವತಿಸಿಲ್ಲದ್ದಕ್ಕೆ ಸಿಕ್ಕಿರ್ದಲೇ ಇರಬಹುದು ಅವರಿಗೆ, ಇದಕ್ಕೆ ಆಕ್ಸಿಜನ್ ಕೊರತೆ ಅನ್ನುವಂಥದ್ದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಕಡಿಮೆ ಆಕ್ಸಿಜನ್ ಇರುವಂತ ಕಡೆ ಜಂಬೋ ಆಕ್ಸಿಜನ್ ಅನ್ನ ಕೊಟ್ಟಿದ್ದೇವೆ ಅಂತನೂ ಕೂಡ ಸಮರ್ಥನೆ ಮಾಡಿಕೊಂಡ್ರು ಸುಧಾಕರ್ ಆರೋಗ್ಯ ಸಚಿವ.
ಖಾಸಗಿ ಕೆಲವು ನರ್ಸಿಂಗ್ ಹೋಮಲ್ಲಿ ಒಂದೋ ಎರಡೋ ಅವರು ಒಡಂಬಡಿಕೆ ಮಾಡ್ಕೊಂಡಿದ್ದಂಥ ಸರಬರಾಜುದಾರರ ಹತ್ರ ಆರಾರು ತಿಂಗಳು ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಪಾವತಿ ಮಾಡದಿರ ಅವರಿಗೆ ಕಡಿಮೆ ಆದರೆ ರಾಜ್ಯದಲ್ಲಿ ಆಕ್ಸಿಜನ್ ಇಲ್ಲ ಅಂತ ಹೇಳೋದು ಎಷ್ಟಕ್ಕೆ ಸರಿ ಅಂತ ನೀವು ವಿಚಾರ ಮಾಡಿ. 800 ಮೆಟ್ರಿಕ್ ಟನ್ನಿನ ಉತ್ಪಾದನಾ ಶಕ್ತಿಗೆ ನಾವು ಹೆಚ್ಚಿಸ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಒಬ್ಬರು ಕೂಡ ಹೇಳೋದಿಲ್ಲ. ಇದರಲ್ಲಿ ಕೇಂದ್ರ ಸರ್ಕಾರನೇ ನಮಗೆ ಲಿಕ್ವಿಡ್ ಆಕ್ಸಿಜನ್ ಅನ್ನ ಒದಗಿಸುವಂಥದ್ದು, ಸರಬರಾಜು ಮಾಡೋದು ನಿಮಗೆಲ್ಲ ಕೂಡ ಗೊತ್ತಿರುವಂಥದ್ದು. ನಮಗೆ ಅಲಾಟ್ಮೆಂಟ್ ಆಗಿರೋದು 300 ಮೆಟ್ರಿಕ್ ಟನ್ ಅಲಾಟ್ ಆಗಿದೆ. ಇದರ ಬಗ್ಗೆ ಕೂಡ ನಾನು ಕೇಂದ್ರ ಆರೋಗ್ಯ ಸಚಿವರ ಹತ್ರ, ಸಂಬಂಧಪಟ್ಟಂಥ ಸಚಿವರ ಜೊತೆ ನಾನು ಈಗಾಗಲೇ ಪತ್ರ ಬರೆದಿದ್ದೀನಿ, ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ನಮಗೆ ಅಲಾಟ್ಮೆಂಟು ಇನ್ನೂ ಕೂಡ ಹೆಚ್ಚು ಬೇಕು ಅಂತ. ಇವತ್ತಿನ ಪರಿಸ್ಥಿತಿಯಲ್ಲಿ ಇಡೀ ರಾಜ್ಯದಲ್ಲಿ ಎಷ್ಟು ಮೆಟ್ರಿಕ್ ಟನ್ ಬೇಕಿದೆ? 200 ಮೆಟ್ರಿಕ್ ಟನ್ ಬೇಕಿದೆ. ನಮ್ಮ ಹತ್ರ ಇರೋದೆಷ್ಟು? 300 ಮೆಟ್ರಿಕ್ ಟನ್ ಇದೆ.
ಸಮಸ್ಯೆ ಇಲ್ಲ, ಎಲ್ಲ ಕಡೆನೂ ಕೂಡ ವ್ಯವಸ್ಥೆ ಮಾಡಿದೀವಿ, ಹಾಗೆ ಔಷಧಿ ಸಮಸ್ಯೆ ಇಲ್ಲ, ಆಕ್ಸಿಜನ್ ಸಮಸ್ಯೆ ಇಲ್ಲ, ಯಾವುದ್ರ ಸಮಸ್ಯೆನೂ ಕೂಡ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅದರ ಅಸಲಿಯತ್ತು ಬೇರೆ. ಎಲ್ಲಿದೆ ಬೆಡ್ಡು, ಎಲ್ಲಿದೆ ಆಕ್ಸಿಜನ್, ಎಲ್ಲಿದೆ ಸರ್ಕಾರ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾರಿಗಾದ್ರೂ ಮನೇಲಿ ಬಂದಂತ ಸಂದರ್ಭದಲ್ಲಿ ಅವ್ರ ಮನೇಲಿ ಇರುತ್ತಲ್ಲ ನರಳಾಟ, ಅವ್ರಿಗೆ ಗೊತ್ತಿರುತ್ತೆ ಎಲ್ಲೂ ಬೆಡ್ ಸಿಗ್ತಾ ಇಲ್ಲ ಅನ್ಬಿಟ್ಟು. ಸರ್ಕಾರ ಸುಮ್ನೆ ಸುಳ್ಳು ಹೇಳ್ತಾ ಇದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸುಮನಹಳ್ಳಿ ಚಿತಾಗಾರದಲ್ಲಿ ಆಕ್ರಂದನ ಕಣ್ಣೀರು ಮುಗಿಲು ಮುಟ್ಟಿದೆ. 8 ಗಂಟೆ ಆಂಬ್ಯುಲೆನ್ಸ್ ನಲ್ಲಿ ಸುತ್ತಾಡಿದ್ರು ಕೂಡ ಬೆಡ್ ಸಿಕ್ಕಿಲ್ವಂತೆ. ಆಕ್ಸಿಜನ್ ಸಿಕ್ಕದಿದ್ರೆ ಒಂದು ಜೀವ, ಅಂದ್ರೆ ಆಕ್ಸಿಜನ್ ಸಿಕ್ಕಿದ್ರೆ ಒಂದು ಜೀವ ಉಳಿತಾ ಇತ್ತು. ಚಿತಾಗಾರದಲ್ಲಿ ಮೃತ ವ್ಯಕ್ತಿಯ ಕುಟುಂಬಸ್ಥರು ಆರೋಪವನ್ನ ಮಾಡ್ತಾ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸುಮನಹಳ್ಳಿ ಚಿತಾಗಾರದಲ್ಲಿ ಶವಗಳ ಸಾಲು ನಿಂತಿದೆ. ಅಲ್ಲಿ ಅಣ್ಣನನ್ನ ಕಳೆದುಕೊಂಡು ತಂಗಿ ಕಣ್ಣೀರನ್ನ ಹಾಕ್ತಿದ್ದಾಳೆ. ಸೂಕ್ತ ಸಿದ್ಧತೆ ಮಾಡುವಂತೆ ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾಳೆ. ಯಾಕೆಂದ್ರೆ ಇಲ್ಲಿ ಮೈನ್ ಆಗಿ ಸರ್ಕಾರ ಎಲ್ಲ ಸಮರ್ಥನೆ ಮಾಡ್ಕೊಳ್ಳೋದಲ್ಲ, ಯಾವ್ಯಾವ ರೀತಿಯಾಗಿ ಸಮಸ್ಯೆ ಗ್ರೌಂಡ್ ಅಲ್ಲಿ ಇದೆ ಅದು ಗೊತ್ತಾಗ್ಬೇಕು. ನಮ್ಮ ಹತ್ರ 200 ಟನ್ ಇದೆ, 300 ಟನ್ ಇದೆ, 800 ಟನ್ ಉತ್ಪತ್ತಿ ಮಾಡ್ತಾ ಇದೀವಿ, ಅದ್ರಲ್ಲಿ 300 ಟನ್ ನಮಗೆ ಅಲರ್ಟ್ ಮಾಡಿದ್ದಾರೆ. ಇದ್ ಹೇಳೋದಲ್ಲ, ಸಮಸ್ಯೆ ಇದೆ, ಅದನ್ನ ಬಗೆಹರಿಸಿ. ಇಟ್ಕೊಂಡೇನ್ ಮಾಡ್ತೀರಾ? ಆಕ್ಸಿಜನ್ ನ ಸಪ್ಲೈ ಆಗ್ಬೇಕಲ್ಲ.
ಚಂದ್ರಕಾಂತ್ ಅಂತ ನನ್ನ ಪೇಷಂಟು, 47 ವರ್ಷ ಆಯ್ತಾ.
ಅಣ್ಣ 47 ವರ್ಷ.
ಅವ್ರಿಗೆ ಶುಗರು ಜಾಸ್ತಿ ಆಗಿತ್ತು, ಅದಕ್ಕೆ 3 ದಿನ 4 ದಿನ ಟ್ರೀಟ್ಮೆಂಟ್ ತಗೊಂತಿದ್ವಿ. ನಿನ್ನೆ ಮಧ್ಯಾಹ್ನ ಏನಾಯ್ತು, ನೀವು ಇದು ಮಾಡಿ ಕೋವಿಡ್ ಟೆಸ್ಟ್ ಮಾಡಿ ಅಂತ ನಿನ್ನೆ ಮಧ್ಯಾಹ್ನ ಹೇಳಿದ್ರು. ನಿನ್ನೆ ಮಧ್ಯಾಹ್ನ ಗೌರ್ಮೆಂಟ್ ಹಾಸ್ಪಿಟಲ್ ನಾವು ಮಾಡಿಸಿದ್ವಿ. ಆ ರಿಪೋರ್ಟ್ ಇವತ್ತು 2 ಗಂಟೆ ಕೊಡ್ತೀನಿ ಅಂದ್ರು. ಆ ನಾವು ಪ್ರೈವೇಟ್ ಅಲ್ಲಿ ಮಾಡಿಸಿದಾಗ ಅವರು ಒರಿಜಿನಲ್ ಕೊಡ್ಲಿಲ್ಲ, ಯಾವುದೋ ಇದು BO number ಕೊಡ್ಲಿಲ್ಲ. ಅದು ಕೊಡೋದ ಗಂಟ ನಮ್ಗೆ ಎಲ್ಲೂ ಬೆಡ್ಡು ಸಿಗ್ಲಿಲ್ಲ. ಪ್ರೈವೇಟ್ ಅಲ್ಲಿ ಟ್ರೈ ಮಾಡೋಣ ಅಂತ ಹೋದ್ರೆ ಯಾವ ಆಸ್ಪತ್ರೆಗೆ ಹೋದ್ರು ಬೆಡ್ ಇಲ್ಲ, ಆಕ್ಸಿಜನ್ ಇಲ್ಲ. 32 ಬೆಡ್ ಇದೆ, ಆಕ್ಸಿಜನ್ ಇಲ್ಲ, ವೆಂಟಿಲೇಟರ್ ಇಲ್ಲ, ನಾವೇನ್ ಮಾಡೋದಪ್ಪ, ನಾವೇನ್ ತಗೊಳ್ಳೋದು, ಏನ್ ಮಾಡೋದು ಅಂತ ಅಲ್ಲಿ ಅವ್ರ ಕ್ವಶನ್ ಹಾಕ್ತಾರೆ.
ಫಿಲ್ಲಪ್ ಆಗೋದು.
ಇಲ್ಲಿಂದ ತಗೊಂಡೋಗಿ ಎಮರ್ಜೆನ್ಸಿ ತಗೊಂಡೋಗ್ಬಿಡಿ ಅಂದ್ರೆ ಯಾವ ಆಸ್ಪತ್ರೆ ಬಂದಿತ್ತು, ಎಲ್ಲೋದ್ರು ಅದೇ ಹೇಳ್ತಾವ್ರೆ, ಇಲ್ಲಿಂದ ತಗೊಂಡೋಗಿ.
ಅವ್ರಿಗೆ ಗೊತ್ತೇ ಇಲ್ಲ ಸಿಂಪ್ಟಮ್ಸ್ ಆಗಿರೋದು. ಅವ್ರಿಗೇನಿದೆ ಶುಗರ್ ಇತ್ತು, ಶುಗರ್ ಇಂದ ಇದಕ್ಕಿದ್ದಾಗ ಏನಾಯ್ತು ಅಂತಾನೆ ಗೊತ್ತಿಲ್ಲ. ಯಾವ ತರ ಆಗ್ತಿದೆ ಕೊರೋನಾ ಅಂತ ಅದನ್ನು ಗೊತ್ತಾಗ್ತಾ ಇಲ್ಲ. ಅದು ಗೊತ್ತಾಗಿರೋ ಸಿಂಪ್ಟಮ್ ಇದಕ್ಕಿದ್ದಂಗೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಯ್ತಾ ಇದೆ ಅಂದ್ರೆ ಇವಾಗ ಆಕ್ಸಿಜನ್ ಆಯ್ತು, ಆಕ್ಸಿಜನ್ ಇದಕ್ಕೆ ವಿಕ್ಟೋರಿಯಾಗ ಹೋದ್ರೆ ವಿಕ್ಟೋರಿಯಾದಲ್ಲಿ ತಗೊಳ್ಳಿಲ್ಲ. ನೀವು BM number ಇದ್ರೆ ಅದಕ್ಕೆ ಇದು ಮಾಡಿಕೊಳ್ಳಿ ಸರ್, ಇಲ್ಲ ಬೆಡ್ ಇಲ್ಲ ಅಂತಾರೆ. ಮತ್ತೆ ಟಿವಿಲಿ ನೀವೆಲ್ಲ ಮೀಡಿಯಾದಲ್ಲೆಲ್ಲ ತೋರಿಸ್ತೀರ ಸರ್, 5,000 ಬೆಡ್ ಇದೆ, 50,000 ಹಾಸಿಗೆ ರೆಡಿ ಮಾಡಿದೀವಿ ವಿಕ್ಟೋರಿಯಾದಲ್ಲಿ ಅಂತ.
ಏನಿಲ್ಲ ಸರ್, ಸಾಯೋರ್ಗಿಂತ ನೋಡಿ ಎಷ್ಟು ಮಕ್ಕಳು ಬೀದಿಗೆ ಬಂದು ನಿಂತ್ಕೋತಾರೆ, ಅವ್ರಿಗೆ ಸರಿಯಾದ ಟ್ರೀಟ್ಮೆಂಟ್ ನ ಕೊಡ್ಬೇಕಲ್ವಾ ಇವರು? ಇನ್ ಏನ್ ಮಾಡಿದಾರೆ ವ್ಯವಸ್ಥೆನ ಹೇಳಿ ನೋಡೋಣ. ಏನಿದೆ ಹಂಗಾದ್ರೆ ನಮ್ಮ ಹಿಂದೆ ಏನು ಇಲ್ವಾ, ಏನು ಮುಂದುವರೆದೇ ಇಲ್ವಾ ಹಂಗಾದ್ರೆ? ಇದು ಒಬ್ಬ ಏನು ಗೊತ್ತಿಲ್ದಿರುವಂತ ಜನ ಪಾಪ ಬಂದು ಅವ್ರಿಗೇನು ಗೊತ್ತಿಲ್ಲ, ಬೈಪಾಪ್ ಅಂದ್ರೆ ಏನು, ಅದೇನು ಇದೇನು ಅವ್ರಿಗೇನು ಗೊತ್ತಿಲ್ಲ ಸರ್, ಎಲ್ಲಿ ಸೇರ್ಸ್ಬೇಕು ಅಂತಾನೂ ಗೊತ್ತಿಲ್ಲ. ಈಗ ಕೋವಿಡ್ ನೀವು ಹತ್ರಕ್ಕೆ ಹೋಗ್ಬಿಡಿ ಹತ್ರಕ್ಕೆ ಹೋಗ್ಬಿಡಿ ಅಂತಾರೆ, ನಮ್ಗೆ ಶಕ್ತಿ ಇದೆ, ಸೇರ್ಸೋ ಶಕ್ತಿ ಇದೆ, ಡಿಸ್ಚಾರ್ಜ್ ಮಾಡ್ಕೊಡಲ್ಲ. ಇವತ್ತು ತಗೊಂಡು ನಾವು ಬೇರೆ ಕಡೆ ಹಾಕತ್ತಿದ್ವಿ, ನಮ್ಮ ಮಗಳು ಡಾಕ್ಟ್ರು ಸರ್.
ಏನ್ ಸಮಸ್ಯೆ ಆಗ್ತಮ್ಮ ನಿಮ್ಗೆ? ಸಮಸ್ಯೆ
ಸಮಸ್ಯೆ ಏನಿಲ್ಲ, ಅವರು ಡಿಸ್ಚಾರ್ಜ್ ಮಾಡ್ಕೊಟ್ಟಿದ್ರೆ ಈ ಸೀರಿಯಸ್ ಅಲ್ಲಿ ಅವರೇ ಅಂತ ನಮಗೆ ಗೊತ್ತಾಗಿದ್ರೆ ಖಂಡಿತ ನಾವು ಬೇರೆ ಕಡೆ ಸೇರಿಸ್ತಾ ಇದ್ವಿ ಅಂತ ಅಂದ್ಬಿಟ್ಟು.
ಅಲ್ಲಿ ಸರಿ ಟ್ರೀಟ್ಮೆಂಟ್ ಹಾಸ್ಪಿಟಲ್ಗಳ ಟ್ರೀಟ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಾ?
ಟ್ರೀಟ್ಮೆಂಟ್ ಸರಿ ಇಲ್ಲ ಅಂತ ಹೇಳೋದು ಸರ್. ಇದು ಗೌರ್ಮೆಂಟ್ ಆಸ್ಪತ್ರೆ ರೀತಿನೇ ಅಲ್ಲ, ಅದು ಬೆಂಗಳೂರಲ್ಲಿ ಹಿಂಗಾದ್ರೆ ಬೇರೆ ಕಡೆ ಹೆಂಗೆ ಸರ್ ಹೇಳಿ ನೋಡೋಣ. ಏನು ಇವ್ರು ಏನೇ ಯೋಜನೆಗಳು ಕೊಟ್ಟರು ತಾನೇ ಜನಗಳಿಗೆ ಬೀದಿ ಸತ್ರ ಇವ್ರು ಏನ್ ಮಾಡಿದ್ರೆ ಏನ್ ಪ್ರಯೋಜನ?
ಆಸ್ಪತ್ರೆಯವರ ನಿರ್ಲಕ್ಷ್ಯತೆಯಿಂದಲೇ ಇಷ್ಟೊಂದು ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಿದೆ.
ನಿರ್ಲಕ್ಷ್ಯತೆ, ಹೌದು ನಿರ್ಲಕ್ಷ್ಯತೆ, ಮತ್ತೆ ಎಕ್ವಿಪ್ಮೆಂಟ್ಸ್ ಇಲ್ಲ, ಜನಕ್ಕೆ ಬೇಕಾದಂತ ಎಕ್ವಿಪ್ಮೆಂಟ್ಸ್ ನಮ್ಮ ಸರ್ಕಾರದ ಹತ್ರ ಇಲ್ಲ.
ಸರ್ಕಾರ.
ಅದಕ್ಕೆ ದಯವಿಟ್ಟು ನಾನು ಹೇಳೋದು ಏನು ಅಂತಂದ್ರೆ, ಎಲ್ಲಾ ಜನಗಳಿಗೂ ಅವ್ರು ಏನೇ ಯೋಜನೆಗಳನ್ನ ನಿಲ್ಸಿ ಇದಕ್ಕೆ ತುಂಬಾ ಇದ್ಕೊಟ್ಟು ಲಾಕ್ಡೌನ್ ಏನಾದ್ರು ಮಾಡಿ ಜನಗಳನ್ನ ಉಳಿಸ್ಬೇಕು ಸರ್ ಅವರು. ಯಾಕಂದ್ರೆ ಅವರ ಪೊಸಿಷನ್ ಏನಿರುತ್ತೋ ಮನೆಯಲ್ಲಿ ನೋಡಿ, ಆ ಮಕ್ಳು ಬೀದಿಗೆ ಬಂದು ನಿಂತ್ಕೊಂಡ್ರೆ ಇವಾಗ ಯಾರು ಸರ್ ಅವ್ರನ್ನ ನೋಡ್ಕೊತಾರೆ ಹೇಳಿ ನೋಡೋಣ. ಸರ್ಕಾರ ನೋಡ್ಕೊತದ? ಹೋಗ್ಲಿ, ಕೋವಿಡ್ ಮನೆ ತಂದಲ್ಲಿ ಯಾರು ಮಕ್ಕಳು ಸತ್ತವ್ರ ಅವ್ರ ತಂದೆ ತಾಯಿ ಅವ್ರಿಗೆಲ್ಲ ಕೊಡ್ಲಿ ಇವ್ರು, ವ್ಯವಸ್ಥೆ ಮಾಡ್ಕೊಡ್ಲಿ ಇವ್ರು. ಇಲ್ಲ ಅಂದ್ರೆ ಬಂದಿರೋರ್ನ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿ ಅವ್ರನ್ನ ಮನೆಗೆ ಹೋಗೋ ರೀತಿ ಮಾಡ್ಲಿ.
ನೋಡಿ, ಇದು ವಸ್ತುಸ್ಥಿತಿ, ಇದು ಗ್ರೌಂಡ್ ರಿಪೋರ್ಟ್ ಇರುವಂತದ್ದು, ಗ್ರೌಂಡ್ ರಿಯಾಲಿಟಿ ಇದು. ಸರ್ಕಾರ ಮಾತ್ರ ಕೇಳಿಸ್ಕೊಳ್ಳಂಗೆ ಇಲ್ಲ, ಎಲ್ಲದಕ್ಕೂ ನಾವು ರೆಡಿ ಅಂತ ಹೇಳ್ತಾ ಇದ್ದಾರೆ. bengaluru ಸೇರಿದಂತೆ ರಾಜ್ಯದಲ್ಲಿ ಕೋವಿಡ್ ರೋಗಿಗಳಿಗೆ ಬೆಡ್ ಸಮಸ್ಯೆ ಇಲ್ಲ, ಖಾಸಗಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳಲ್ಲೇ ಇದಕ್ಕೆ ವ್ಯವಸ್ಥೆಯನ್ನ ಮಾಡ್ತಿದ್ದೀವಿ ಅಂತ ಆರೋಗ್ಯ ಸಚಿವರಾಗಿರುವಂತ ಡಾಕ್ಟರ್ k sudhakar ಹೇಳಿದ್ದಾರೆ. ರಾಜ್ಯದಲ್ಲಿ ಒಟ್ಟು 1,23,000 ಬೆಡ್ಗಳಿದಾವಂತೆ, ಆ ವ್ಯವಸ್ಥೆಯನ್ನ ಮಾಡಿದ್ದಾರಂತೆ. ಕೋವಿಡ್ ಕೇರ್ ಸೆಂಟರ್ಗಳಲ್ಲೂ ಕೂಡ ಹೆಚ್ಚೆಚ್ಚು ಬೆಡ್ ವ್ಯವಸ್ಥೆಯನ್ನ ಮಾಡಿದ್ದಾರಂತೆ ಅಂತ ಸಚಿವ ಸುಧಾಕರ್ ಮಾಹಿತಿ ನೀಡಿದ್ರು. ನಾವೇನ್ ಇವ್ರಿಗೆಲ್ಲ ಹೇಳ್ಕೊಟ್ಬಿಟ್ಟು ಹೇಳಿಕೆ ಕೊಡಿಸ್ತಾ ಇದೀವ? ಅವ್ರು ಹೇಳ್ತಾ ಇದಾರೆ ನೋಡಿ, 10 ಗಂಟೆ ಸುತ್ತಾಡಿದ್ದಾರೆ ಬೆಂಗಳೂರಿನಾದ್ಯಂತ, ಎಲ್ಲೂ ಬೆಡ್ಡೇ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಮನವಿ ಮಾಡ್ಕೊಳ್ತಿರೋದು, ಕಣ್ಣೀರನ್ನ ಹಾಕೊಂಡು ನಮ್ಮ ಕುಟುಂಬಕ್ಕೆ ಆಗಿರುವ ಪರಿಸ್ಥಿತಿ ಬೇರೆಯವ್ರಿಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕೇಳ್ಕೊಳ್ತಿದ್ದಾರೆ ಸ್ವಾಮಿ.
ನೋಡಿ, ಬೆಂಗಳೂರಿನಲ್ಲಿ 8 ವಲಯ ಮಾಡಿದೀವಿ. 8 ವಲಯಗಳಿಗೂ ಕೂಡ ಸಹಾಯವಾಣಿ ಮಾಡಿದ್ದೀವಿ. ಯಾವ್ಯಾವ ಆಸ್ಪತ್ರೆ, ಪ್ರತಿ ಆಸ್ಪತ್ರೆಗೆ ನೋಡೆಲ್ ಅಧಿಕಾರಿ ಮಾಡಿದ್ದೀವಿ. ಒಬ್ಬ IAS, ಒಂದು IPS, BESCOM ಮತ್ತು BWSSB, 4 ಜನ ಅಧಿಕಾರಿಗಳು ಮಾಡಿದ್ದೀವಿ. ಅವ್ರ ಕಾಂಟ್ಯಾಕ್ಟ್ಸ್ ಶೇರ್ ಮಾಡಿದ್ದೀವಿ. ಇದಕ್ಕಿನ್ನ ಪಾರದರ್ಶಕತೆಯಿಂದ, ಸ್ಪಷ್ಟತೆಯಿಂದ, ಸರಳವಾಗಿ ಮಾಡಿರುವಂಥ ಉದಾಹರಣೆ ನನಗೆ ಗೊತ್ತಿಲ್ಲ.
ಯಾರ ತೊಂದರೆ ಆದರೆ ಸಂಪರ್ಕ ಮಾಡಲಿ.
ಆದರೆ ನೀವು ಎಲ್ಲವನ್ನೂ ಕೂಡ ಜನರಲೈಸ್ ಮಾಡಕ್ ಹೋಗ್ಬೇಡಿ. ಒಂದು ಸಭೆಯನ್ನ, ಉನ್ನತ ಮಟ್ಟದ ಸಭೆಯನ್ನ ಕೋವಿಡ್ನ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಮಾಡಿ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ವಿಚಾರಗಳನ್ನ ಈಗಾಗಲೇ ಕ್ರಮವನ್ನ ವಹಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. 18ನೇ ತಾರೀಕು ತಮಗೆಲ್ಲ ತಿಳಿದಿರುವ ಹಾಗೆ ಅನ್ಯ ಪಕ್ಷಗಳ ನಾಯಕರುಗಳ ಸಭೆಯನ್ನ ಭಾನುವಾರ 4 ಗಂಟೆಗೆ 18ನೇ ತಾರೀಕು ಕರೆದಿದ್ದಾರೆ. ಖಾಸಗಿ ಕಾರ್ಪೊರೇಟ್ ಆಸ್ಪತ್ರೆಗಳು, ದೊಡ್ಡ ಆಸ್ಪತ್ರೆಗಳೇನಿದ್ದಾವೆ, 3 ಸ್ಟಾರು, 4 ಸ್ಟಾರು, 5 ಸ್ಟಾರ್ ಈ ತರ ಇರ್ತಕ್ಕಂಥ ಎಲ್ಲ
ಖಾಸಗಿ ಆಸ್ಪತ್ರೆಗಳು ಇದೊಂದು ಸಮಸ್ಯೆ ಆದ್ರೆ ರಾಜ್ಯದ ಖಾಸಗಿ ಆಸ್ಪತ್ರೆಗಳಲ್ಲಿ ರೆಮ್ಡಿಸಿವಿಯರ್ ಇಂಜೆಕ್ಷನ್ ಕೂಡ ಸಿಕ್ತಿಲ್ಲ ಅನ್ನುವಂತ ಮಾತಿದೆ. ಇದಕ್ಕೆ ಪೂರಕವೆಂಬಂತೆ ಮೊನ್ನೆ ಅಷ್ಟೇ ಚಾಮರಾಜನಗರದಲ್ಲಿ ಮಾತನಾಡಿದ್ದಂತ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಅವರು ರೆಮ್ಡಿಸಿವಿಯರ್ ಕೊರತೆ ಇದೆ ಅಂತ ಹೇಳಿದ್ರು. ಇವ್ರು ಅಂದ್ ಹೇಳಿದ್ರೆ ಇನ್ನು ಒಂದ್ ಕಡೆ ಸುಧಾಕರ್ ಅವರ ಮಾತುಗಳನ್ನು ಕೇಳ್ಬೇಕು ನೀವು. 30,000 ಸ್ಟಾಕ್ ಇದೆ, ಇನ್ನು 20,000 ಕೇಳಿದೀವಿ, ಟೋಟಲ್ 50,000 ಸ್ಟಾಕ್ ಇಟ್ಕೊಂತಾ ಇದೀವಿ ಅಂತ ಹೇಳ್ತಾರೆ. ಏನ್ ಹೇಳ್ಬೇಕು ಸುಧಾಕರ್ ಅವರಿಗೆ ಗೊತ್ತಿಲ್ಲ. ರೆಮ್ಡಿಸಿವಿಯರ್ ಇಂಜೆಕ್ಷನ್ ಹೊಂದಿಸಲಾಗದೆ ತಂದೆಯನ್ನೇ ಒಬ್ರು ಕಳೆದುಕೊಂಡಿದ್ದಾರೆ. News18 Kannada ನಡೆಸಿದಂತ ರಹಸ್ಯ ಕಾರ್ಯಾಚರಣೆಯಲ್ಲೂ ಕೂಡ ರೆಮ್ಡಿಸಿವಿಯರ್ ಕಾಳಸಂತೆಯಲ್ಲಿ ಮಾರಾಟವಾಗ್ತಾ ಇರುವಂತ ಬಗ್ಗೆ ಬಯಲಾಗಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ರೆಮ್ಡಿಸಿವಿಯರ್ ಇಂಜೆಕ್ಷನ್ ನ ಅಕ್ರಮವಾಗಿ ದಾಸ್ತಾನು ಇಟ್ಟಿದ್ದವರನ್ನ bengaluru ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಹಾಗಾದ್ರೆ ಅಸಲಿಗೆ ರಾಜ್ಯದಲ್ಲಿ ಎಷ್ಟಿದೆ ರೆಮ್ಡಿಸಿವಿಯರ್ ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಯಾಕೆಂದ್ರೆ ಒಂದೊಂದ್ ಕಡೆನೂ ಕೂಡ ಒಂದೊಂದು ರೀತಿಯಾದಂತ ಲೆಕ್ಕಗಳಿದೆ. ಇನ್ನ ಮೊನ್ನೆ ಕೇಂದ್ರ ಸರ್ಕಾರ ಕೂಡ ಅದರ ರೇಟ್ ಅನ್ನ ಕಡಿಮೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಚಿಂತನೆ ನಡೆಸಿತ್ತು. ಆ ಕಂಪನಿಗಳು ಕೂಡ ರೇಟ್ ಅನ್ನ ಕಡಿಮೆಯನ್ನ ಮಾಡಿದ್ವು.
ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ರೋಗಿಯೊಬ್ಬರಿಗೆ ರೆಮ್ಡಿಸಿವಿಯರ್ ಚುಚ್ಚುಮದ್ದು ಬೇಕಾಗಿದ್ದು, ಅವರಿಗೆ ಖಾಸಗಿ ಆಸ್ಪತ್ರೆ ವೈದ್ಯರೇ ಬ್ಲಾಕ್ ನಲ್ಲಿ 45,000 ರೂಪಾಯಿಗೆ ಕೊಡಿಸೋದಾಗಿ ಹೇಳಿದ್ದಾರಂತೆ.
ಅದಕ್ಕೆ ನಿಮ್ಗೆ ಯಾವಾಗಿಂದ ಏನ್ ಪ್ರಾಬ್ಲಮ್ ಆಗ್ತೀರಾ ಸರ್?
3 ಡೇಸ್ ಇಂದ ನನಗಲ್ಲ, ನನ್ನ ವೈಫ್ಗೆ.
ಹಾ ಸರ್.
COVID-19.
ಹಾ,
COVID-19.
ಎಲ್ಲಿ ಅಡ್ಮಿಟ್ ಮಾಡಿದ್ರಿ ಸರ್?
Yelahanka.
ಹಾ, ಪ್ರೈವೇಟ್ ಹಾಸ್ಪಿಟ್ಲಾ ಗೌರ್ಮೆಂಟ್?
Private.
ಹಾ.
Private hospital Yelahanka.
ಹಾ.
ಅವ್ರಿಗೆ ಸ್ಟಾಕ್ ಸಿಗ್ತಾ ಇಲ್ಲ.
ಹ್ಮ್.
ಅದಕ್ಕೆ ಎಲ್ಲ ಸಿಗುತ್ತೇನೋ ನಿಮ್ಗೆ ಅಂತ ಹೇಳಿ.
ಇಲ್ಲ ಇಲ್ಲ ಸರ್, ಈಗ ನೀವು ಬೇರೆ ಕಡೆ ಎಲ್ಲಾದ್ರೂ ಟ್ರೈ ಮಾಡಿದ್ರಿ ಸರ್ ನೀವು?
ಟ್ರೈ ಮಾಡ್ತಾ ಇದೀವಿ, ಎಲ್ಲೂ ಆಗಿಲ್ಲ.
ಎಷ್ಟು ಏನಾನ ಕೇಳ್ತಿದಾರ ಸರ್ ಕಾಸ್ಟ್ ಈಗ ಅಷ್ಟಿದೆ ಅಂತ ಹೇಳಿ?
ಏನೋ 45,000 ಕೇಳಿದ್ರು ಬರೀ 6 ಇಂಜೆಕ್ಷನ್ಗೆ.
ಏನ್ ನೀವು ಕೇಳಿದ್ರೇನ್ ಸರ್? ಎಲ್ಲಿ ಕೇಳಿದ್ರಿ ನೀವು?
ಅದು ನಮ್ಗೆ ಗೊತ್ತಿರೋ ಡಾಕ್ಟ್ರು, ಅವ್ರಿಗೆ ಬ್ಲಾಕ್ ಅಲ್ಲಿ ಸಿಕ್ಕಿದೆ.
ಹಾ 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 ಹಾ.
ಅವ್ರು ಯಾರಿಗೋ ರಿಲೇಷನ್ ಇದೆ.
ಹಾ.
ನೋಡೋಣ, ಟ್ರೈ ಮಾಡಿ ಅಂತ ಹೇಳಿದೀನಿ, ನೋಡ್ಬೇಕಾದ್ರೆ.
ಹಾ. ಅಂದ್ರೆ ಈಗ 45,000 ಇದ್ರೂ ತಗೋತೀರಾ ಸರ್ ನೀವು? 45,000 ಇದ್ರೂ ತಗೋತೀರಾ ಹೇಗೆ ನೀವು ಅಲ್ಲಿ ಟ್ರೈ ಮಾಡ್ತಿದ್ರಲ್ಲ ಈಗ?
ಇಲ್ಲ, ಇನ್ನೂ ಡಿಸೈಡ್ ಮಾಡಿಲ್ಲ.
ಹಾ
ಇನ್ನೂ ಬೇರೆ ಕಡೆ ಎಲ್ಲ ಟ್ರೈ ಮಾಡ್ತಾ ಇದೀವಿ, ಇನ್ನೂ ಎಲ್ಲೂ ಡಿಸೈಡ್ ಮಾಡಿಲ್ಲ.
ಹಾ ಹಾ ಹಾ.
ಇನ್ನೂ ಎಲ್ಲೂ ಡಿಸೈಡ್ ಮಾಡಿಲ್ಲ.
ಹ್ಮ್.
ಅದಕ್ಕೆ.
ಸಿವಿಯರ್ ಇದೆ ಸರ್ ನಿಮ್ಮ ಮಿಸಸ್ ಪ್ರಾಬ್ಲಮ್?
ಹಾ, ಬೇಕಂತೆ ಸರ್, ಅದು 5 ಇಂಜೆಕ್ಷನ್ ಬೇಕೇ ಬೇಕು ಅವ್ರಿಗೆ. ಸಿವಿಯರ್ ಅಂದ್ರೆ ಈಗ ಬರೀ ಕೆಮ್ಮು ಒಂದು ಬಿಟ್ರೆ ಬೇರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬೇರೆ ಸ್ಯಾಚುರೇಷನ್ ಇದೆ, ಹೆಲ್ತ್
ಹ್ಮ್.
ಸ್ಯಾಚುರೇಷನ್ ಇದೆ.
ಹಾ ಹಾ ಹಾ.
ಒಂದು ಇಂಜೆಕ್ಷನ್ ಒಂದು 5 ಡೇಸ್ ಕೊಟ್ರೆ ಅವ್ರಿಗೆ ಮನೆಗೆ ಬರೋ ಚಾನ್ಸಸ್ ಇರುತ್ತೆ.
ಹಾ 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 ಹಾ.
ಅದಕ್ಕೆ.
ಸರ್ ಹಾಸ್ಪಿಟಲ್ ಅಲ್ಲಿ ಇಲ್ಲಂತೆ ಸರ್ ಅಲ್ಲಿ?
ಅಲ್ಲಿ ಸಿಗ್ತಾ ಇಲ್ಲ, ಅದಕ್ಕೆ ಟ್ರೈ ಮಾಡ್ತಾರೆ.
ಸರ್ ಅಲ್ಲಿ ಇನ್ನೊಬ್ರಿಗೆ ಯಾರು ಕೇಳಿದ್ರಲ್ಲ ಸರ್, ಅಂದ್ರೆ ಅವ್ರು 45,000 ಅಂತ ಹೇಳಿದ್ರಲ್ಲ, ಅಂದ್ರೆ ಅವ್ರು.
ಅದು ಹೇಳಿದ್ದು ಡಾಕ್ಟ್ರು, ನನ್ನ ವೈಫ್ ನೋಡೋ ಡಾಕ್ಟ್ರು, ಫಿಸಿಷಿಯನ್, ಅವ್ರು ಹೇಳಿದ್ದು.
ಹಾ ಹಾ ಹಾ. ಹಾ ಹಾ ಹಾ. ಓ ಅದಕ್ಕೆ.
ಹಾಗಾಗಿ ಇವತ್ತು ಯಾರೂ ಕೂಡ ರೆಮಿಡಿಸಿವಿರ್ ಬಗ್ಗೆ ಆತಂಕ ವ್ಯಕ್ತಪಡಿಸುವಂಥದ್ದು ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ಹತ್ರ ಶೇಖರಣೆ ದಾಸ್ತಾನು ಇರುವಂಥದ್ದು 30,000 ವಯಲ್ಸ್. ಇವತ್ತು ನಮಗೆ ಸರಬರಾಜಾಗೋದು 20,000 ವಯಲ್ಸ್. 50,000 ವಯಲ್ಸು ಬೇರೆ ಯಾವ ರಾಜ್ಯದಲ್ಲಿ ಇದೆ ಅಂತ ನನಗೆ ಗೊತ್ತಿಲ್ಲ.
ಬಟ್ ಖಾಸಗಿ ಆಸ್ಪತ್ರೆಗಳಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಎಲ್ಲ ಖಾಸಗಿ ಆಸ್ಪತ್ರೆಗಳಿಗೂ ಕೂಡ ಸರ್ಕಾರನೇ ಸರಬರಾಜು ಮಾಡ್ತೀವಿ. ಅದಕ್ಕೆ ನೋಡಲ್ ಅಧಿಕಾರಿಗಳನ್ನು ಕೂಡ ನಮ್ಮ ಡ್ರಗ್ ಡಿಪಾರ್ಟ್ಮೆಂಟಿಂದ ನೇಮಕ ಮಾಡಿದ್ದೀವಿ.